ಮಾನವ ಸರಪಳಿ ಮಾಡಿ ನಾಡಿನಾದ್ಯಂತ ಮಾತು ಮಾಡಿತ್ತು. ಹಾಗೇನೆ ಸಮಾವೇಶ ಮಾಡುವುದರ ಮೂಲಕ ತನ್ನ ವೈಚಾರಿಕ ನಿಲುವು ಏನು ಅನ್ನುವಂತಹದ್ದನ್ನು ಈ ವೇದಿಕೆ ಸ್ಪಷ್ಟಪಡಿಸಿದ್ದಿದೆ. ಈಗ ಮತ್ತೆ ಕರ್ನಾಟಕದಲ್ಲಿ ಎದ್ದಂತಹ ಕೋಮುವಾದಿ ಚಿಂತನಾ ಕ್ರಮವನ್ನ ವಿರೋಧ ಮಾಡುವುದಕ್ಕೋಸ್ಕರವಾಗಿ, ಸೌಹಾರ್ದ ಬದುಕನ್ನ ರೂಪಿಸುವುದಕ್ಕೋಸ್ಕರವಾಗಿ ಮಾಡ್ತಾ ಇರುವಂತಹ ಈ ಉಪನ್ಯಾಸ ಸರಣಿ ಉಪಯುಕ್ತವಾದಂತಹದ್ದು ಅಂತಲೇ ನಾನು ಅಂದುಕೊಳ್ತೇನೆ. ಈ ಉದ್ಘಾಟನೆಯ ಸಂದರ್ಭದಲ್ಲಿ ನಾನು ಒಂದು ನಿರ್ದಿಷ್ಟವಾದಂತಹ ಶೀರ್ಷಿಕೆಯನ್ನ ಇಟ್ಕೊಂಡ್ಬಿಟ್ಟು ಕೆಲವು ಮಾತುಗಳನ್ನು ಆಡೋದಕ್ಕೆ ಬಯಸ್ತೇನೆ. ಅದರಲ್ಲಿ ಪ್ರಧಾನವಾಗಿ ಸೌಹಾರ್ದತೆಯನ್ನ ರೂಪಿಸುವ ಮೂಲಭೂತ ಮಾರ್ಗಗಳು ಯಾವುವು ಅನ್ನುವಂತಹದ್ರ ಬಗ್ಗೆ ನಾನು ಕೆಲವೊಂದು ಮಾತುಗಳನ್ನ ಇಲ್ಲಿ ಹಂಚಿಕೊಳ್ಳೋದಕ್ಕೆ ಬಯಸ್ತೇನೆ. ನಾನು ಆಡುವಂತಹ ಮಾತುಗಳು ಅಥವಾ ಹೇಳುವಂತಹ ವಿಚಾರಗಳು ನಾನೇ ಹೇಳುವಂತಹ ಹೊಸ ವಿಚಾರಗಳು ಅಂತ ಅಂದ್ಕೊಂಡ್ಬಿಟ್ಟು ನಾನೆಂದು ಹೇಳ್ಕೊಳ್ಳೋದಿಲ್ಲ. ಈಗಾಗಲೇ ಸ್ನೇಹಿತರು ಮಾತನಾಡಿದ ಹಾಗೆ ಕೋಮುವಾದಕ್ಕೆ ಒಂದು ಪರಂಪರೆ ಇರುವ ಹಾಗೆ ಸೌಹಾರ್ದತೆಗೂ ಕೂಡ ಒಂದು ಪರಂಪರೆ ಇದೆ. ಹೀಗಾಗಿ ಈ ಸೌಹಾರ್ದತೆಯನ್ನ ಕಂಡುಕೊಳ್ಳುವುದಕ್ಕೋಸ್ಕರವಾಗಿ ಪರಂಪರೆಯಲ್ಲಿ ಸಾಕಷ್ಟು ಜನ ಸಾಕಷ್ಟು ರೀತಿಯಲ್ಲಿ ಹೆಣಗಾಡಿದ್ದಾರೆ. ಆ ಹೆಣಗಾಟಗಳ ಜೊತೆಗೆ ಸಿಗುವಂತಹ ಮಾರ್ಗಗಳು ಒಟ್ಟಾರೆಯಾಗಿ ನೋಡುವಂತಹ ಒಂದು ಸಂದರ್ಭ ಇದು ಅಂತ ನಾನು ಅಂದ್ಕೊಳ್ತೇನೆ. ಮಹಾತ್ಮ ಗಾಂಧೀಜಿ ಅವರು ಭಾರತೀಯ ಸಮುದಾಯದ ಒಳಗಡೆ ಸೌಹಾರ್ದವನ್ನು ರೂಪಿಸುವುದಕ್ಕೋಸ್ಕರವಾಗಿ ಅವರು ಪ್ರಧಾನವಾಗಿ ಒಂದು ಸೂತ್ರವನ್ನ ಕೊಟ್ಟಿದ್ರು. ಇದಕ್ಕಿಂತ ಮುಂಚೆ ನಾನು ಹೇಳ್ಬೇಕಾದಂತಹ ಒಂದು ಮಾತು ಅಂತ ಅನ್ಸುತ್ತೆ. ಡಾಕ್ಟರ್ ಅಂಬೇಡ್ಕರ್ ಅವರು ಹಿಂದೂ ಸಮಾಜ ಒಡೆದ ಮನೆ ಇದ್ದಂತೆ, ತನ್ನ ವಿರುದ್ಧ ತಾನೇ ಅದು ಸೆಣಸಾಡುವ ಸ್ವರೂಪದ್ದು ಅಂತ ಅಂದ್ಕೊಂಡ್ಬಿಟ್ಟು ಹೇಳ್ತಾರೆ. ಈ ತನ್ನ ವಿರುದ್ಧ ತಾನೇ ಸೆಣಸಾಡುವ ಭಾರತೀಯ ಸಮಾಜ ಇದೆ ಅಲ್ವಾ, ಈ ಭಾರತೀಯ ಸಮಾಜದ ಸೆಣಸಾಡುವಿಕೆಯಲ್ಲಿ ಗಾಂಧೀಜಿಯವರ ಈ ಚಿಂತನೆ ಸೌಹಾರ್ದತೆಗೆ ಹೆಚ್ಚು ಅಡಿಪಾಯವಾಗಿ ನಿಲ್ಲುವಂತಹದ್ದು ಅಂತ ನಾನು ಅಂದ್ಕೊಳ್ತೇನೆ. ಅವರು ಕೊಡುವಂತಹ ಸೂತ್ರ ಯಾವುದು ಅಂದ್ರೆ ರೋಟಿ, ಲೋಟ ಮತ್ತು ಬೇಟಿ. ರೋಟಿ ಅಂದ್ರೆ ರೊಟ್ಟಿ, ರೊಟ್ಟಿ ಅಂದ್ರೆ ಸಹಭೋಜನವನ್ನು ಒಟ್ಟಿಗೆ ಮಾಡಬೇಕು, ಇದರಿಂದ ಸೌಹಾರ್ದತೆ ರೂಪುಗೊಳ್ಳುತ್ತದೆ ಅನ್ನುವಂತಹದ್ದು ಒಂದು. ಎರಡನೇದ್ದು, ಯಾವ ಜನತೆಯನ್ನ ನಾವು ಸಮಾಜದಿಂದ ದೂರಿಟ್ಟಿದ್ದೇವೆಯೋ ಅಂತಹ ಜನತೆಯ ಮನೆಗೆ ಹೋಗಿ ನೀರನ್ನ ಕುಡಿಬೇಕು ಅನ್ನುವಂತಹದ್ದು, ಅದು ಲೋಟ ಅನ್ನುವಂಥದ್ದು. ಬೇಟಿ ಅನ್ನುವಂತಹದ್ದು ನಿಮ್ಮ ಮನೆಯ ಹೆಣ್ಣನ್ನ ಬೇರೆ ಮನೆಯ ಹೆಣ್ಣಿಗೆ, ಬೇರೆ ಮನೆಯವರಿಗೆ ಕೊಡಿ, ಮದುವೆ ಮಾಡಿ ಅನ್ನುವಂಥದ್ದು. ಈ ರೋಟಿ, ಲೋಟ, ಬೇಟಿ ಈ ಸೂತ್ರಕ್ಕೆ ಹೆಚ್ಚು ಜನಪ್ರಿಯತೆಯೂ ಸಿಕ್ಕಿದ್ದು, ಚರ್ಚೆಗೆ ಒಳಗಾಗಿದ್ದು ಮತ್ತು ಪ್ರಾಯೋಗಿಕವಾಗಿ ಈ ಸೂತ್ರವನ್ನ ಸಮಾಜದಲ್ಲಿ ತರೋದಕ್ಕೆ ಪ್ರಯತ್ನಗಳನ್ನ ಪಟ್ಟಿದ್ದಿದೆ. ಅಂಬೇಡ್ಕರ್ ಅವರು ಈ ಮೂರು ಸೂತ್ರಗಳಿಗೆ ಸಂಬಂಧಿಸಿದಂತೆ ಒಂದು ಮಹತ್ವದ ಟೀಕೆಯನ್ನ ಮಾಡ್ತಾರೆ. ಅವ್ರು ಹೇಳುವಂತಹದ್ದೇನು ಅಂತಂದ್ರೆ, ಲೋಟ ಮತ್ತು ರೋಟಿ ಎರಡು ಮಾಡದೇ ಇದ್ರೆ ನಡೀತದೆ, ಬೇಟಿ ಒಂದನ್ನು ಮಾಡದೆ ಸಾಕು, ಅದರ ಜೊತೆಗೆ ಲೋಟ ಮತ್ತು ರೋಟಿ ಎರಡು ಒಟ್ಟೊಟ್ಟಿಗೆನೆ ಬಂದು ಬಿಡ್ತಾವೆ ಅಂತ ಹೇಳ್ತಾರೆ. ಅಂದ್ರೆ ನೀವು ಮಗಳನ್ನ ಕೊಟ್ಟು ಮದುವೆ ಮಾಡಿದರೆ ಸಾಕು, ಉಣುವ ಮತ್ತು ಕುಡಿಯುವ, ನೀರು ಕುಡಿಯುವ ಸಂಪ್ರದಾಯ ತನ್ನಷ್ಟಕ್ಕೆ ತಾನೇ ಬದುಕಿನೊಟ್ಟಿಗೆ ಸೇರ್ಕೊಂಡು ಬಿಡ್ತಾವೆ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಇವು ಜನಪ್ರಿಯವಾದಂತಹ ಮೂರು ಮಾದರಿಗಳು, ರೋಟಿ ಮತ್ತು ಲೋಟ, ಬೇಟಿ, ಈ ವಿಚಾರಗಳು. ಆದ್ರೆ ಇದ್ರ ಜೊತೆಗೆ ನನಗೆ ಹೇಳಬೇಕಾದಂತಹದ್ದು, ಇವತ್ತಿನ ಸಂದರ್ಭದಲ್ಲಿ ಶಾಲೆ, ಕಾಲೇಜು, ವಿಶ್ವವಿದ್ಯಾನಿಲಯ ಇವು ಸೌಹಾರ್ದತೆಯನ್ನು ರೂಪಿಸುವ ಮಹತ್ವದ ತಾಣಗಳು ಅಂತ ಅಂದ್ಕೊಂಡ್ಬಿಟ್ಟು ನಾನು ಅಂದ್ಕೊಳ್ತೇನೆ. ಸೌಹಾರ್ದತೆ ರೂಪಿಸುವ ಈ ಶಿಕ್ಷಣದ ಸಂಸ್ಥೆಗಳು ಎಂತಹದ್ದನ್ನ ನಾವು ಪಾಠ ಮಾಡ್ತೇವೆ, ಏನ್ ಪಾಠ ಮಾಡ್ತೇವೆ ಅನ್ನುವಂತಹದ್ದು ಬಹಳ ಮುಖ್ಯ ಅಂತ ನಾನು ಅಂದ್ಕೊಳ್ತೇನೆ. ಹೀಗಾಗಿ ನಾವು ಕೊಡುವ ಶಿಕ್ಷಣ ಮತ್ತು ಒಟ್ಟಿಗೆ ಸಮೂಹದ ಜೊತೆಗೆ ಕೇಳುವ ವಿಚಾರ, ಹೇಳುವ ವಿಚಾರ ಒಟ್ಟಾಗಿಯೇ ಇರ್ತದೆ. ಒಟ್ಟಿಗೆ ಸೇರಿಕೊಂಡು ಮಾಡುವ ಚರ್ಚೆ ಇಲ್ಲಿ ಇರೋದ್ರಿಂದಾಗಿ ಶಾಲೆ, ಕಾಲೇಜು, ವಿಶ್ವವಿದ್ಯಾನಿಲಯಗಳು ಬಹಳ ಮಹತ್ವದ ತಾಣಗಳು ಅಂತ ಅಂದ್ಕೊಂಡ್ಬಿಟ್ಟು ಮೊದಲನೇದು. ಎರಡನೇದು, ಹೋಟೆಲು, ಖಾನಾವಳಿಗಳು ಇವು ಸಾರ್ವತ್ರಿಕವಾದಂತಹ ಸ್ಥಳಗಳು. ಇವು ವ್ಯಾಪಾರಿ ತಾಣಗಳು ಆಗಿದ್ದಾಗಲೂ ಕೂಡ ಇವು ಸೌಹಾರ್ದತೆಯನ್ನು ರೂಪಿಸಬಲ್ಲ ಶಕ್ತಿ ಇವುಗಳಿಗೂ ಕೂಡ ಇದೆ. ಹಾಗೆಯೇ ಸಂತೆ ಮತ್ತು ಜಾತ್ರೆಗಳಂಥವುಗಳಿಗೂ ಕೂಡ ಇದೆ. ಇಂಥವುಗಳು ಕೂಡ ಏನಾಗ್ತವೆ, ಈ ತಾಣಗಳನ್ನ ನಾವು ಸೌಹಾರ್ದತೆಗೋಸ್ಕರವಾಗಿ ಹೇಗೆ ಬಳಸಿಕೊಳ್ಳುತ್ತೇವೆ ಅನ್ನುವಂತಹದ್ದು ಒಂದು ಮಹತ್ವದ ಸಂಗತಿ ಆಗಬಹುದೇನೋ ಅಂತ ನನ್ಗನ್ಸುತ್ತೆ. ಇನ್ನು ಮೂರನೇದಾಗಿ ನನಗೆ ಹೇಳುವಂತಹದ್ದು, ಇನ್ನು ಮುಂದೆ ಹೇಳುವಂತಹ ನಾಲ್ಕು ಸಂಗತಿಗಳು ಬಹಳ ಗಂಭೀರವಾದವು ಅಂತ ನಾನು ಅಂದ್ಕೊಳ್ತೇನೆ. ಇವು ಪ್ರಯೋಗಕ್ಕೆ ಒಳಗಾಗಿವೆ.
ಆದರೆ ಪ್ರಯೋಗ ಮಾಡುವುದರಲ್ಲಿ ಹೆಚ್ಚು ಗಂಡಾಂತರಗಳಿವೆ. ಹೀಗಾಗಿ ಈ ಪ್ರಯೋಗಗಳನ್ನ ಮಾಡುವುದಕ್ಕೆ ಸಮಾಜದಲ್ಲಿ ಎಷ್ಟೋ ಬಾರಿ ಆತಂಕ, ಅಡ್ಡಿ ಮತ್ತು ಹೆದರಿಕೆಗಳು ಎದುರಾದಂತಹದ್ದು ನಮಗೆ ಕಂಡು ಬರ್ತದೆ. ಹೀಗಾಗಿ ಇಂಥವುಗಳ ಬಗ್ಗೆ ನಾವು ಬಹಳ ಗಂಭೀರವಾಗಿ ಆಲೋಚನೆ ಮಾಡಬೇಕು ಅಂತ ಅನ್ಸುತ್ತೆ. ಅದರಲ್ಲಿ ಜಾತಿ ಮತ್ತು ಧರ್ಮ ಸೂಚಕವಾದಂತಹ ಹೆಸರುಗಳನ್ನ ಬಳಸಲಾಗುತ್ತೆ. ಅಂದ್ರೆ ನಾವು ಮಕ್ಕಳಿಗೆ ಹೆಸರಿಡುವಾಗ ಜಾತಿ ಸೂಚಕವಾದ ಮತ್ತು ಧರ್ಮ ಸೂಚಕವಾದಂತಹ, ಮತ ಸೂಚಕವಾದಂತಹ ಹೆಸರುಗಳನ್ನ ಇಡುತ್ತೇವೆ. ಇಂತಹ ಹೆಸರುಗಳನ್ನ ಇಡುವಂತಹದ್ದು ತಡೆಯುವುದು ಹೇಗೆ ಅಥವಾ ಅವುಗಳನ್ನ ಸಾರ್ವತ್ರೀಕರಣಗೊಳಿಸುವುದು ಹೇಗೆ? ಸಾರ್ವತ್ರೀಕರಣಗೊಳಿಸಿದ್ರೆ ಸಾಕು, ತನ್ನಷ್ಟಕ್ಕೆ ತಾನೇ ಅವುಗಳ ಸತ್ವ ನಿಸ್ಸತ್ವವಾಗ್ತದೆ ಮತ್ತು ಸಾರ್ವತ್ರೀಕರಣದಿಂದಾಗಿ ಅವುಗಳ ಸ್ವರೂಪ ಬದಲಾವಣೆ ಆಗುತ್ತೆ ಅನ್ನುವಂತಹ ಮಾತು. ಹೀಗಾಗಿಯೇ ನವೋದಯದ ಸಂದರ್ಭದಲ್ಲಿ ಏನ್ ಮಾಡ್ಲಾಯ್ತು, ನಾಮಾಂತರ ಚಳವಳಿ ಅನ್ನುವಂತಹದ್ದನ್ನ ಬಳಕೆಗೆ ತಂದ್ರು. ತಳ ಸಮುದಾಯದ ಜನತೆಗೆ ಮೇಲ್ ಸಮುದಾಯದ ಹೆಸರುಗಳನ್ನ ಇಡುವಂತಹ ಒಂದು ಪದ್ಧತಿ. ಹೀಗೆ ನಾಮಾಂತರ ಚಳವಳಿಗಳನ್ನ ಮಾಡುವುದರ ಮೂಲಕ ಒಂದು ಉನ್ನತೀಕರಣ ಸಾಧ್ಯ ಅನ್ನುವಂತಹದ್ದನ್ನ ನೆಚ್ಚಿದಂತಹ ಒಂದು ಸಂದರ್ಭ ಇತ್ತು. ಇದರಿಂದ ಏನಾಗ್ತದೆ ಅಂತಂದ್ರೆ, ಇದರಿಂದ ಸಾಮರಸ್ಯ ಸಾಧ್ಯ ಆಗುತ್ತೆ ಅನ್ನುವುದಕ್ಕಿಂತ ಇರುವ ಚೌಕಟ್ಟುಗಳು ಏನಿದ್ದಾವೆಯೋ, ಬಂಧಗಳು ಏನಿದ್ದಾವೆಯೋ, ನಾವು ಮಾಡಿಕೊಂಡಂತಹ ಕಂಪಾರ್ಟ್ಮೆಂಟ್ಗಳು ಏನಿದ್ದಾವೆಯೋ ಇವು ಒಡೆಯೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನನ್ಗನ್ಸುತ್ತೆ. ಹೀಗಾಗಿ ಈ ನಾಮಾಂತರ ಚಳವಳಿ ಅನ್ನುವಂತಹದ್ದು ಏನಿದೆಯೋ ಇದು ಒಂದು ಮಹತ್ವದ ಹೆಜ್ಜೆ ಅಂತ ನಾನು ಅಂದ್ಕೊಳ್ತೇನೆ. ಇಂತಹದ್ದನ್ನ ಪುನಃ ಪ್ರಯೋಗ ಮಾಡಬಹುದಾದ ಅವಕಾಶಗಳು ನಮ್ಮ ಮುಂದೆ ಇವೆ ಅಂತ ನಾನು ಅಂದ್ಕೊಳ್ತೇನೆ. ಎರಡನೇದ್ದು, ಜಾತಿ ಮತ್ತು ಧರ್ಮ ಮತಗಳಿಗೆ ಸಂಬಂಧಿಸಿದಂತೆಯೇ ನಾವು ಏನ್ ಮಾಡ್ತೇವೆ, ಸ್ಮಶಾನಗಳನ್ನ ನಿರ್ಮಾಣ ಮಾಡಿ ಇಟ್ಟಿದ್ದೇವೆ. ಅಂತರ್ಜಾತೀಯ ವಿವಾಹ ಒಂದ್ ಕಡೆಗೆ ಮಾಡ್ತೇವೆ. ಈ ರೀತಿ ಅಂತರ್ಜಾತೀಯ ವಿವಾಹ ಮಾಡಿ ಮತ್ತೆ ಪುನಃ ಅವರನ್ನು ಒಯ್ದು ಬಿಟ್ಟು ಅದೇ ಜಾತಿಯ ಸ್ಮಶಾನದಲ್ಲಿ ಹುಗಿಯುವಂತಹದ್ದಿದೆ ಅಲ್ವಾ, ಇದು ಸರಿಯಾದಂತಹ ಕ್ರಮ ಆಗೋದಿಲ್ಲ. ಅದು ಜಾತ್ಯತೀತತೆಯ ಲಕ್ಷಣ ಆಗೋದಿಲ್ಲ. ಅದು ಜಾತ್ಯತೀತತೆಯ ಲಕ್ಷಣ ಆಗ್ಬೇಕು ಅಂತ ಅನ್ನುವ ಹಾಗಿದ್ರೆ ನಾವು ಹೇಗೆ ಸರ್ವಧರ್ಮ ಸಮ್ಮೇಳನಗಳನ್ನ ಮಾಡ್ತೇವೆಯೋ ಹಾಗೆಯೇ ಸರ್ವ ಧರ್ಮಕ್ಕೆ ಸಂಬಂಧಿಸಿದಂತಹ ಸ್ಮಶಾನದ ಕ್ಷೇತ್ರಗಳು ಕೂಡ ರೂಪುಗೊಳ್ಳಬೇಕು. ಈ ಜಾತಿ ಮತ್ತು ಧರ್ಮ ಕೇಂದ್ರಿತ, ಮತ ಕೇಂದ್ರಿತ, ಕುಲ ಕೇಂದ್ರಿತ, ಜನಾಂಗ ಕೇಂದ್ರಿತವಾದಂತಹ ಸ್ಮಶಾನದ ಪರಿಕಲ್ಪನೆ ಏನಿದೆ ಅಲ್ವಾ, ಅದು ಸಡಿಲಗೊಳಿಸುವ ಅಗತ್ಯ ಇದೆ. ಆ ಸಡಿಲಗೊಳಿಸುವಿಕೆಯಲ್ಲಿಯೇ ಸೌಹಾರ್ದತೆಯ ಶಕ್ತಿ ಅಡಗಿದೆ ಅಂತ ಅಂದ್ಕೊಂಡ್ಬಿಟ್ಟು ನನಗಾದ್ರೂ ಅನಿಸಿದೆ. ಮತ್ತೊಂದು, ವಾಸಸ್ಥಾನಗಳು. ಈ ವಾಸಸ್ಥಾನಗಳು ಹೇಗಿವೆ ಅಂತಂದ್ರೆ ಎಲ್ಲಾ ಜಾತಿಯ ಜನರು ಒಂದೇ ಎಡೆಗೆ ವಾಸಿಸುವಂತಹ ಆಲೋಚನಾ ಕ್ರಮ ಇದೆ. ಪ್ರತಿಯೊಂದು ಧರ್ಮದವರು ಒಂದು ಕಡೆಗಿರ್ತಾರೆ, ಜಾತಿಯವರು ಒಂದು ಕಡೆಗಿರ್ತಾರೆ, ಮತದವರು ಒಂದೇ ಕಡೆಗೆ ವಾಸ ಮಾಡ್ತಾರೆ. ಈ ವಾಸ ಮಾಡುವ ಪ್ರಕ್ರಿಯೆ ತಪ್ಪು ಅಂತ ನಾನು ಹೇಳಲ್ಲ, ಇದರಿಂದ ಸಮಾಜಕ್ಕೆ ಒಳ್ಳೆಯದಾಗುವ ಗುಣಲಕ್ಷಣಗಳು ಸಾಕಷ್ಟಿವೆ, ಇಲ್ಲ ಅನ್ನುವಂತಹ ಮಾತನ್ನ ನಾನು ಖಂಡಿತವಾಗಿಯೂ ಹೇಳಲಾರೆ. ಆದ್ರೆ ಇದರಿಂದ ನಾವು ಸಂಘಟಿತರಾಗ್ತೇವೆ, ನಮ್ಮೊಳಗೆ ನಾವು ಕೊಡುಕೊಳ್ಳುವಿಕೆಗೆ ಸಲೀಸಾಗಿ ಸಾಧ್ಯ ಆಗುತ್ತೆ ಅನ್ನುವಂತಹ ಒಂದು ಭ್ರಮಾತ್ಮಕವಾದಂತಹ ನಂಬಿಕೆ ಇದೆ. ನಗರದಲ್ಲಿ ಹೇಗೆ ಎಲ್ಲ ಸಮುದಾಯಗಳ ಜನತೆ ಒಟ್ಟೊಟ್ಟಿಗೆಯೇ ಅಕ್ಕಪಕ್ಕದ ಮನೆಯಲ್ಲಿ ಇದ್ದು ಬದುಕ್ತಾರೆಯೋ ಹಾಗೆಯೇ ಗ್ರಾಮೀಣ ವ್ಯವಸ್ಥೆಯೂ ಒಳಗೊಂಡಂತೆ ನಮ್ಮ ವಾಸಸ್ಥಾನಗಳು ಏನಾಗಬೇಕಾಗಿದೆ, ನಗರದಂತೆಯೇ ಬದಲಾವಣೆ ಆಗ್ಬೇಕಾಗಿದೆ. ಸೈಟ್ ಅನ್ನ ಹಂಚುವಂತಹ ಸಂದರ್ಭದಲ್ಲಿ ಪ್ರತಿ ಜಾತಿಗಳಿಗೆ ಸಮ್ಮಿಶ್ರಣಗೊಳಿಸಿಬಿಟ್ಟು ಹಂಚುವ ಕೆಲಸವನ್ನ ಮಾಡಬೇಕೇ ವಿನಃ ಪ್ರತ್ಯೇಕವಾಗಿಯೇ ಒಂದೊಂದು ಕೇರಿಗಳನ್ನು ರೂಪಿಸುವ ಪರಿಕಲ್ಪನೆ ಇದೆ ಅಲ್ವಾ, ಅದು ಸರ್ಕಾರ ಪರೋಕ್ಷವಾಗಿ ಈ ತಡೆಯುವ ಕೆಲಸವನ್ನ ಮಾಡಬೇಕು ಮತ್ತು ಅದನ್ನ ಮುರಿದು ಕಟ್ಟುವ ಕೆಲಸಕ್ಕೆ ಮುಂದಾಗುವ ಅಗತ್ಯ ಇದೆ ಅಂತ ನಾನು ಅಂದ್ಕೊಳ್ತೇನೆ. ಇದ್ರ ಜೊತೆಗೆ ಮತ್ತೊಂದು ಸಂಕೇತಗಳು. ಈ ಸಂಕೇತಗಳು ಅಂತಂದ್ರೆ ಒಂದೊಂದು ಧರ್ಮಗಳು ತನ್ನದೇ ಆದಂತಹ ಸಂಕೇತಗಳನ್ನು ಇಟ್ಕೊಂಡಿವೆ. ಜನಿವಾರವನ್ನು ಧರಿಸೋದು, ವಿಭೂತಿಯನ್ನ ಧರಿಸೋದು, ನಾಮಗಳನ್ನ ಹಾಕೋದು, ಇವು ಏನ್ ಮಾಡ್ತವೆ, ನಾವು ಪ್ರತ್ಯೇಕ, ನಾನು ಪ್ರತ್ಯೇಕ, ಅಥವಾ ಧರ್ಮದ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಬಟ್ಟೆಯ ಮೇಲೆ, ಉಡುಗೊರೆಗಳ ಮೇಲೆ ಅದನ್ನು ಗುರುತಿಸಲಾಗುತ್ತೆ. ಬುರ್ಕಾ ತೊಡುವಂತಹದ್ದು ಅಥವಾ ದಾಡಿ ಬಿಡುವಂತಹ ಒಂದು ಪರಿಕಲ್ಪನೆ, ಅಂದ್ರೆ ಧರ್ಮದ ಇವು ಸಂಕೇತಗಳಾಗಿ ನಿಂತುಕೊಂಡಿವೆ. ಅಥವಾ ಮೊದಲ ವರ್ಣಕ್ಕೆ ಸಂಬಂಧಿಸಿದಂತೆ ಇರುವಂತಹ ಶಿಖೆಯ ಪರಿಕಲ್ಪನೆ ಆಗಲಿ, ಇವೆಲ್ಲವೂ ಕೂಡ ಏನ್ ಮಾಡ್ತವೆ, ಇಂಥವು ಸಂಕೇತಗಳಿವೆ. ಈ ಸಂಕೇತಗಳು ಒಡೆದು ಹಾಕ್ಬಿಟ್ಟಿವೆ. ಈ ಕಾರಣಕ್ಕಾಗಿಯೇ ಅಂಬೇಡ್ಕರ್ ಹೇಳುವಂತಹ ವಿಚಾರ ಇದೆ ಅಲ್ವಾ, ಹಿಂದೂ ಸಮಾಜ ಅಥವಾ ಭಾರತೀಯ ಸಮಾಜ ಅನ್ನುವುದು ಒಡೆದ ಮನೆ ಇದ್ದಂತೆ ಅನ್ನುವಂತಹ ಮಾತಿದೆ ಅಲ್ವಾ. ಈ ಕಾರಣಕ್ಕಾಗಿ ಅದು ಹೆಚ್ಚು ಅರ್ಥಪೂರ್ಣ ಅಂತ ನನಗನ್ಸುತ್ತೆ. ನಮ್ಮ ವಿರುದ್ಧ ನಾವೇ ಸೆಣಸಾಡುವ ಸ್ವರೂಪದ್ದು ಅನ್ನುವಂತಹ ಮಾತು ಅಕ್ಷರಶಃ ಸತ್ಯ ಅಂತ ಅಂದ್ಕೊಂಡ್ಬಿಟ್ಟು ನನಗನ್ಸುತ್ತೆ. ಕೊನೆಯ ಒಂದು ಮಾತು ನಾನು ಇಲ್ಲಿ ಹೇಳುವಂತಹದ್ದು ಏನು ಅಂತಂದ್ರೆ, ನಾವು ಈಗ ಇಲ್ಲಿ ಉಪನ್ಯಾಸಗಳನ್ನ ಸೌಹಾರ್ದತೆಯ ವಿಚಾರಗಳ ಹಿನ್ನೆಲೆಯಲ್ಲಿ ಮಾತನಾಡ್ತೇವೆ. ಮಾನವ ಸರಪಳಿ ಕಟ್ಟಿದ್ದೇವೆ, ಭಾಷಣಗಳನ್ನ ಮಾಡ್ತೇವೆ, ಬೀದಿ ನಾಟಕಗಳನ್ನ ಮಾಡ್ತೇವೆ, ಹಾಡುಗಳನ್ನ ಹಾಡ್ತೇವೆ, ಮೆರವಣಿಗೆಗಳನ್ನ ಮಾಡ್ತೇವೆ. ಇವುಗಳು ಕೂಡ ಸಮಾಜದ ಮೇಲೆ ಪರಿಣಾಮವನ್ನ ಬೀರ್ತಾವೆ, ಇಲ್ಲ ಅನ್ನುವಂತಹ ಮಾತನ್ನ ನಾನು ಖಂಡಿತವಾಗಿಯೂ ಹೇಳಲಾರೆ. ಆದರೆ ಇವೆಲ್ಲವೂ ಕೂಡ ಏನ್ ಮಾಡ್ತವೆ ಅಂತಂದ್ರೆ, ತಾತ್ಕಾಲಿಕವಾದಂತಹ ಪರಿಣಾಮವನ್ನ ಬೀರುವ ಸ್ವರೂಪ ಅಥವಾ ಶಕ್ತಿ ಇವುಗಳಿಗಿದೆಯೇ ವಿನಃ ಆಮೂಲಾಗ್ರವಾದಂತಹ ಬದಲಾವಣೆಯನ್ನ ತರಬಲ್ಲ ಶಕ್ತಿ ಇವುಗಳಿಗೆ ಕಡಿಮೆ ಅಂತ ನಾನು ಅಂದ್ಕೊಳ್ತೇನೆ. ಇವುಗಳಲ್ಲಿ ಇರುವಂತಹವುಗಳನ್ನ ಆಮೂಲಾಗ್ರವಾಗಿ ಬದಲಾವಣೆಯನ್ನ ಮಾಡಬೇಕು ಅಂದ್ರೆ ಏನ್ ಮಾಡಬೇಕು ಅನ್ನುವಂತಹ ಪ್ರಯೋಗಗಳು ಸಾಕಷ್ಟು ನಡೆದಿವೆ. ಅದಕ್ಕೆ ಪರ್ಯಾಯ ಧರ್ಮವನ್ನ ಕಟ್ಟುವಂತಹದ್ದು ಒಂದು ಮಾರ್ಗ ಅಂತ ಅನ್ಕೊಂಡ್ಬಿಟ್ಟು ನಮ್ಮ ಪರಂಪರೆಯಲ್ಲಿ ಮಾಡಿರುವಂತಹ ಸಾಹಸಗಳು ನಮ್ಗೆ ಕಂಡು ಬರ್ತಾವೆ. ಬಸವಣ್ಣನವರು ಅಂತಹ ಸಾಹಸವನ್ನು ಮಾಡೋರು. ನಮಗೆ ಇನ್ನೊಂದು ಮಹತ್ವದ ವಿಚಾರ ನನಗೆ ಇಲ್ಲಿ ಹೇಳ್ಬೇಕಾದಂತಹದ್ದೇನು ಅಂತಂದ್ರೆ, ಮೊಘಲ್ ದೊರೆ ಅಕ್ಬರ್ ಬಾದ್ಶಹ ದೀನ್ ಎ ಇಲಾಹಿ ಅನ್ನುವಂತಹ ಒಂದು ಧರ್ಮವನ್ನ ಅವರು ಸ್ಥಾಪನೆ ಮಾಡಿದ್ರು. ಈ ದೀನ್ ಎ ಇಲಾಹಿ ಅನ್ನುವಂತಹ ಧರ್ಮ ಅದರಲ್ಲಿ ಏನ್ ಮಾಡ್ಲಾಗಿತ್ತು ಅಂತಂದ್ರೆ, ಬೌದ್ಧ ಧರ್ಮ, ಜೈನ ಧರ್ಮ, ವೈದಿಕ ಧರ್ಮ, ಇಸ್ಲಾಂ ಧರ್ಮ, ಈ ಎಲ್ಲ ಧರ್ಮಗಳಲ್ಲಿ ಇರಬಹುದಾದಂತಹ ಮಹತ್ವದ ಸಾಮರಸ್ಯದ ಗುಣವುಳ್ಳಂತಹ ವಿಚಾರಗಳೇನಿದ್ದಾವೆಯೋ ಅವೆಲ್ಲವನ್ನೂ ಒಳಗೊಂಡಂತೆ ಒಂದು ಸೌಹಾರ್ದಯುತವಾದಂತಹ ಧರ್ಮ ಬೇಕು ಅನ್ನುವ ಕಾರಣಕ್ಕೋಸ್ಕರವಾಗಿ ಅಕ್ಬರ್ ಏನ್ ಮಾಡ್ತಾನೆ, ದೀನ್ ಎ ಇಲಾಹಿ ಅಂತ ಅಂದ್ಕೊಂಡ್ಬಿಟ್ಟು ಒಂದು ಧರ್ಮವನ್ನ ಸ್ಥಾಪನೆ ಮಾಡ್ತಾನೆ ಆತ. ಒಬ್ಬ ಅನ್ಪಡ್ ವ್ಯಕ್ತಿ, ಅಕ್ಷರವನ್ನ ಕಲಿಯದೇ ಇರುವಂತಹ ದೊರೆ ಇಂತಹ ಸಾಹಸಕ್ಕೆ ಮುಂದಾಗ್ತಾರೆ. ಅವರು ಮಾಡಿರುವ ಸಾಹಸದ ಕೆಲಸಗಳನ್ನ ನೋಡ್ಬಿಟ್ರೆ ನನಗೆ ಆಶ್ಚರ್ಯ ಅಂತ ಅನ್ಸುತ್ತೆ. ಎಂತಹ ಕೆಲಸವನ್ನ ಅವ್ರು ಮಾಡ್ತಾರೆ ಅಂತಂದ್ರೆ, ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಅಥರ್ವವೇದ, ಪಂಚತಂತ್ರ, ಲೀಲಾವತಿ ಇಂತಹ ಗ್ರಂಥಗಳನ್ನ ಉರ್ದು ಭಾಷೆಗೆ, ಪರ್ಷಿಯನ್ ಭಾಷೆಗೆ ಆತ ಅನುವಾದ ಮಾಡಿಸ್ತಾನೆ. ಅಷ್ಟೇ ಅಲ್ಲ, ತಾನು ತನ್ನ ಸಿಂಹಾಸನದ ಮೇಲೆ ಭಗವದ್ಗೀತೆ ಮತ್ತು ಕುರಾನನ್ನ ಎರಡನ್ನೂ ಇಟ್ಟು ಗೌರವಿಸಿ ಆಳ್ವಿಕೆಯನ್ನ ಆತ ಮಾಡ್ತಾನೆ. ಅಂದ್ರೆ ಸೌಹಾರ್ದ ಬದುಕಿಗೆ ಅತ್ಯಂತ ಶಿಖರ ಪ್ರಾಯವಾದಂತಹ ಆಲೋಚನಾ ಕ್ರಮದ ವ್ಯಕ್ತಿ ಅಂತಂದ್ರೆ ನನಗೆ ಬಾದ್ಶಾಹ ಅಕ್ಬರ್ ಅಂತ ಅಂದ್ಕೊಂಡ್ಬಿಟ್ಟು ನನಗೆ ಅನಿಸುತ್ತೆ. ಈ ಅಕ್ಬರ್ ದೀನ್ ಎ ಇಲಾಹಿ ಅನ್ನುವಂತಹ ಈ ಧರ್ಮವನ್ನ, ಸೌಹಾರ್ದತೆಯ ಧರ್ಮವನ್ನ, ಎಲ್ಲ ಧರ್ಮದ ವಿಚಾರಗಳನ್ನ ಸೇರಿಸಿಬಿಟ್ಟು ಒಂದು ಧರ್ಮವನ್ನ ಕಟ್ಟೋದಕ್ಕೆ ಏನ್ ಪ್ರಯತ್ನ ಪಟ್ನು, ಈ ಸಾಹಸ ಮೆಚ್ಚುವಂತಹದ್ದು ಮತ್ತು ಗಮನಿಸುವಂತಹದ್ದು. ಇದು ಒಂದೇ ಅಲ್ಲ, ಈ ಮತ ಧರ್ಮಗಳು, ಈ ಮತಗಳು ಏನಿದ್ದಾವೆಯೋ ಇವುಗಳು ಕೂಡ ಹೊಸ ಆಲೋಚನೆ, ಹೊಸ ಚಿಂತನಾ ಕ್ರಮವನ್ನ ಕಟ್ಟುವ ಕಾರಣಕ್ಕೋಸ್ಕರವಾಗಿಯೇ ರೂಪುಗೊಳ್ಳುವಂಥವುಗಳು. ಮತಗಳೇ ಹೆಚ್ಚು ಜನಪ್ರಿಯಗೊಂಡಾಗ, ಹೆಚ್ಚು ಜನ ಅದಕ್ಕೆ ಮೆಚ್ಚುಗೆ ಪಡಿಸಿದಾಗ ಅದೇ ಧರ್ಮವಾಗಿ ಪರಿವರ್ತನೆ ಆಗುತ್ತೆ ಎನ್ನುವಂತಹದ್ದನ್ನ ನಮಗೆ ಅಧ್ಯಯನದ ಮೂಲಕ ತಿಳಿದು ಬರುತ್ತೆ. ಆದ್ರೆ ಅಂಬೇಡ್ಕರ್ ಅವರು ಹೇಳುವಂತಹ ಒಂದು ಮಾರ್ಗ ಇಲ್ಲಿ ನನಗೆ ಬಹಳ ವಿಶೇಷ ಅಂತ ಅನ್ಸಿದ್ದು. ಅಂಬೇಡ್ಕರ್ ಏನ್ ಮಾಡ್ತಾರೆ, ಹೊಸ ಧರ್ಮಗಳನ್ನ ಹುಟ್ಟು ಹಾಕುವುದರಿಂದ ಸೌಹಾರ್ದತೆ ಅನ್ನೋದು ಬರೋದಿಲ್ಲ ಅನ್ನುವಂತಹ ಮಾತನ್ನು ಅವರು ಹೇಳ್ತಾರೆ. ಅಂಬೇಡ್ಕರ್ ಅವರು ಹೊಸ ಧರ್ಮವನ್ನ ಹುಟ್ಟು ಹಾಕುವುದರ ಬದಲು ಬೌದ್ಧ ಧರ್ಮದ ಕಡೆಗೆ ಮುಖ ಮಾಡಿ ನಿಂತ್ಕೊಳ್ತಾರೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತ ನಾನು ಅಂದ್ಕೊಳ್ತೇನೆ ಅಂತಂದ್ರೆ, ಅವರೇ ಹೇಳುವಂತಹ ಒಂದು ಮಾತು ಅಂತಂದ್ರೆ, ಸಮುದ್ರದಲ್ಲಿ ದೊಡ್ಡ ದೊಡ್ಡ ಹಿಮಬಂಡೆಗಳಿವೆ. ಈ ಹಿಮಬಂಡೆಗಳು ಒಂದು ಇನ್ನೊಂದಕ್ಕೆ ಟಕ್ಕರಿಸುತ್ತವೆ. ಯಾವ ಹಿಮಬಂಡೆ ದೊಡ್ಡದಾಗಿರುತ್ತದೆಯೋ ಆ ಹಿಮಬಂಡೆ ಸಣ್ಣ ಸಣ್ಣ ಹಿಮಬಂಡೆಗಳನ್ನ ಆಪೋಷಣ ಮಾಡುತ್ತದೆ. ಅದು ದೊಡ್ಡದಾಗಿ ಮತ್ತಷ್ಟು ಬೆಳೆಯುತ್ತದೆ. ಅದರ ತತ್ವ ಕಾರಣಕ್ಕೋಸ್ಕರವಾಗಿ ಅದು ಬೆಳೀತದೆ ಅನ್ನುವಂಥದ್ದಿಲ್ಲ. ಅದರ ತತ್ವಗಳು, ವಿಚಾರಗಳು ಹಿಂಸೆಯ ಮೂಲಕವೂ ಕೂಡ ಅದನ್ನ ಪ್ರತಿಪಾದನೆ ಮಾಡೋದಕ್ಕೆ ಸಾಧ್ಯ ಮತ್ತು ಅದರ ಸ್ವರೂಪ ಬೇರೆ ಆಗತ್ತೆ ಅನ್ನುವಂತಹದ್ದನ್ನು ಅವ್ರು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಹೇಳಿರುವಂತಹದ್ದಿದೆ. ಆದ್ರೆ ನನಗೆ ಹೇಳುವಂತಹದ್ದು ಏನು ಅಂತಂದ್ರೆ, ಇಲ್ಲಿ ಪ್ರಯೋಗಗಳು ಸ್ವತಂತ್ರವಾದಂತಹ ಧರ್ಮವನ್ನ ಕಟ್ಟುವಂತಹ ಕೆಲಸವನ್ನು ನಡೆದಿವೆ. ಎಲ್ಲ ಧರ್ಮಗಳ ವಿಚಾರಗಳನ್ನ ಸಮೀಕರಿಸಿ ಮತ್ತೊಂದು ಧರ್ಮವನ್ನ ರೂಪಿಸುವ ಕೆಲಸಗಳು ನಡೆದಿವೆ. ಪ್ರಾತಿನಿಧಿಕ ಎನ್ನಬಹುದಾದಂತಹ ವಿಚಾರಗಳನ್ನ ಮುಂದಿಟ್ಕೊಂಡ್ಬಿಟ್ಟು ಧರ್ಮವನ್ನ ಕಟ್ಟುವ ಕೆಲಸಗಳು ನಡೆದಿವೆ. ಮತ್ತು ಬೌದ್ಧ ಧರ್ಮದ ವಿಚಾರಗಳೇ ಅತ್ಯಂತ ಶ್ರೇಷ್ಠ ಮತ್ತು ಅವು ಹೆಚ್ಚು ವೈಚಾರಿಕ ಅನ್ನುವಂತಹ ಪ್ರತಿಪಾದನೆಯ ಮೂಲಕ ಪುನರ್ ಕಟ್ಟುವ ಕೆಲಸವನ್ನ ಅಂಬೇಡ್ಕರ್ ಅದನ್ನ ಮಾಡ್ತಾ ಹೋಗ್ತಾರೆ. ಅಂದ್ರೆ ಸೌಹಾರ್ದತೆಯ ಬದುಕು ಎಲ್ಲಿಂದ ಇರ್ತದೆ ಅಂದ್ರೆ ಮೌಢ್ಯವೇ ಅದಕ್ಕೆ ಮೂಲಭೂತ ಕಾರಣ ಅನ್ನುವಂತಹದನ್ನು ಹೇಳಲಾಗುತ್ತೆ. ಈ ಮೌಢ್ಯ ತೆಗೆದು ಹಾಕಿದ್ರೆ ಮೌಢ್ಯದ ಜೊತೆಗೆ ಹಿಂಸೆಯೂ ಕೂಡ ತನ್ನಷ್ಟಕ್ಕೆ ತಾನೇ ಕಳೆದು ಹೋಗುತ್ತೆ. ಮತಾಂಧತೆ ಅನ್ನುವುದು ಮೌಢ್ಯದ ಒಂದು ಅಧಿಕೃತ ಭಾಗವಾಗಿದೆ. ಸುಳ್ಳನ್ನ ನಾವು ಹೇಳ್ತೇವೆ, ಸುಳ್ಳಿನ ಗೋಡೆಗಳನ್ನ ಕಟ್ಟಿಬಿಟ್ಟು ನಾವು ಏನ್ ಮಾಡ್ತೇವೆ, ಸಮಾಜವನ್ನ ಎತ್ತಿ ನಿಲ್ಲಿಸಿದ್ದೇವೆ. ಈ ಮತಾಂಧತೆ ಅನ್ನುವಂತಹದ್ದು ಸುಳ್ಳುಗಳ ಗೋಡೆ. ಈ ಸುಳ್ಳುಗಳ ಗೋಡೆಯನ್ನ ಒಡೆದು ಹಾಕೋದು ಬಹಳ ಕಷ್ಟದ ಕೆಲಸ. ಯಾಕೆ ಈ ಸುಳ್ಳು ಗೋಡೆಗಳ ಕಟ್ತಾರೆ ಅಂತಂದ್ರೆ ಮತ್ತು ಜನಗಳ ನಡುವೆ ವೈಷಮ್ಯವನ್ನ ಬಿತ್ತುತ್ತಾರೆ ಅಂತಂದ್ರೆ, ಪರಸ್ಪರ ಇವರು ಒಂದಾಗದ ಹಾಗೆ ಮಾಡುವ ಒಂದು ಸಹಜ ಪ್ರಕ್ರಿಯೆ ಅಂತ ಗ್ರಹಿಸ್ಕೊಳ್ತಾರೆ. ಎಲ್ಲಿ ನಾವು ಸಂವಾದಕ್ಕೆ ಅವಕಾಶ ಮಾಡಿಕೊಟ್ರೆ, ಮಾತಿಗೆ ಅವಕಾಶ ಮಾಡಿಕೊಟ್ರೆ, ಗೋಡೆಯನ್ನ ಒಡೆದು ಬಿಟ್ರೆ ಇವರು ಒಂದಾಗ್ತಾರೆ. ಒಂದಾಗದ ಹಾಗೆ ನಾವು ನೋಡಿಕೊಳ್ಳಬೇಕು. ಯಾಕೆ ಅಂತಂದ್ರೆ ಸುಳ್ಳಿನ ಗೋಡೆ ಎಲ್ಲಿ ಬಿದ್ದು ಹೋಗ್ತದೋ ಅನ್ನುವಂತಹ ಭಯ ಅವರಿಗೆ ಕಾಡ್ತಾ ಇರುತ್ತೆ. ಈ ಕಾರಣಕ್ಕೋಸ್ಕರವಾಗಿ ಈ ಸುಳ್ಳಿನ ಗೋಡೆಯಿಂದ ಕಟ್ಟಿದಂತಹ ಮತಾಂಧತೆಯ ಚಿಂತನೆಯ ಕ್ರಮದಿಂದಾಗಿ ರೂಪುಗೊಳ್ಳುವಂತಹ ಈ ಕ್ರೌರ್ಯದ ಸಮಾಜ ಅಕ್ಷಮ್ಯ ಸಮಾಜವಾಗಿ ನಾವು ನೋಡುವ ಅಗತ್ಯವಿದೆ. ಈ ಅಕ್ಷಮ್ಯ ಸಮಾಜವನ್ನ ನೋಡುವ ಪರಂಪರೆ ಮೊದಲಿನಿಂದಲೂ ನಮ್ಮಲ್ಲಿ ಇದ್ದಾಗಲೂ ಕೂಡ, ಅದನ್ನ ಪ್ರಯೋಗದ ರೀತಿಯಲ್ಲಿ ಬದಲಾವಣೆಗೆ ತೊಡಗಿಸಿಕೊಂಡಾಗಲೂ ಕೂಡ ನಮ್ಮಲ್ಲಿ ನಾವು ಸಂತರನ್ನ ನೋಡ್ತೇವೆ, ಶರಣರನ್ನ ನೋಡ್ತೇವೆ. ಇವರೆಲ್ಲರೂ ಸಾಮರಸ್ಯದ ಬದುಕಿಗೋಸ್ಕರವಾಗಿಯೇ ನಿಂತಂಥವ್ರು.
ದೇವರು ಒಬ್ಬನೇ, ನಾಮ ಹಲವು ಅಂತ ಹೇಳೋದು. ಅಂದ್ರೆ ಈ ದೇವರು ಮತ್ತು ಆಹಾರ, ಮಾಂಸಾಹಾರ, ಸಸ್ಯಾಹಾರ, ಉಡುಗೆ ತೊಡುಗೆ, ಇವುಗಳೇ ಏನ್ ಮಾಡಿವೆ, ಈ ಭೇದದ ಮೂಲಕ ಸಂಘರ್ಷವನ್ನ ಹುಟ್ಟಿಸಿಕೊಳ್ಳೋದಕ್ಕೆ ಪರೋಕ್ಷವಾಗಿ ಇವೆಲ್ಲ ಕಾರಣವಾಗ್ತವೆ. ಮರ್ಯಾದಾ ಹತ್ಯೆಗಳು, ಹುಸಿ ರಾಷ್ಟ್ರೀಯತೆ, ಗೋಮಾಂಸ ಭಕ್ಷಣೆ, ಅಸ್ಪೃಶ್ಯತೆ, ಆಜಾನ್, ಹಿಜಾಬ್, ಹಲಾಲ್ ಕಟ್, ಇಂಥವುಗಳನ್ನೆಲ್ಲ ನಾವು ನೆನಪಿಸ್ಕೊಂಡ್ ಬಿಟ್ರೆ ಇವುಗಳೆಲ್ಲ ಹುಟ್ಟೋದಕ್ಕೆ ಕಾರಣ ಏನು ಅಂತ ಅನ್ನೋದು ನಮ್ಮ ಕಣ್ಣೆದುರಿಗೆನೆ ಸಿಕ್ಬಿಡುತ್ತೆ. ನಾನು ಅನ್ಕೊಳ್ಳೋದು ಇಂತಹ ಇದಕ್ಕೆ ಸಮಾಜ ಹೇಗಿರ್ತದೆ ಅಂತಂದ್ರೆ, ಸಾಮಾಜಿಕ ವ್ಯವಸ್ಥೆ ಅನ್ನುವಂಥದ್ದು, ಈ ಕೊನೆಯ ಅಂಶವನ್ನು ಹೇಳಿಬಿಟ್ಟು ನನ್ನ ಮಾತನ್ನ ನಾನು ಮುಗಿಸ್ತೇನೆ. ಸಮಾಜ ಹೇಗೆ ಚಲಿಸ್ತದೆ ಅಂತಂದ್ರೆ, ಸಾಮ್ರಾಜ್ಯಶಾಹಿ ವ್ಯವಸ್ಥೆ ಅಥವಾ ಅರಸೊತ್ತಿಗೆಯ ವ್ಯವಸ್ಥೆಯ ಕಾಲಘಟ್ಟದಲ್ಲಿ ಸಮಾಜ ಹೇಗಿತ್ತು ಅನ್ನುವಂಥದ್ದು ಯಥಾ ರಾಜ ತಥಾ ಪ್ರಜಾ ಅನ್ನುವಂತಹ ಮಾತನ್ನ ನಾವು ಗಮನಿಸಿದ್ರೆ ಅದು ಕೆಳಮುಖ ಚಲನೆಯಿಂದ ಕೂಡಿತ್ತು ಅನ್ನುವಂಥದ್ದು ಕಂಡು ಬರುತ್ತೆ. ಸರಳವಾಗಿ ಗುರುತಿಸೋದಕ್ಕೆ ಸಾಧ್ಯವಾಗುತ್ತೆ. ಇವತ್ತಿನ ಪ್ರಜಾಪ್ರಭುತ್ವ ವ್ಯವಸ್ಥೆ ಜನತಾ ಜನಾರ್ದನ ಅಂತ ಹೇಳಲಾಗತ್ತೆ. ಮತ ಹಾಕುವಾಗ ನಮ್ಮ ನಾಯಕ ಹಾಕಿಸಿಕೊಳ್ಳುವಾಗ ಒಂದು ಸ್ವರೂಪದಲ್ಲಿ ಇದ್ರೆ, ಮತ ಹಾಕಿಸಿಕೊಂಡ ನಂತರ ಅವನ ವ್ಯವಹರಿಸುವ ರೀತಿಗಳು, ನೀತಿಗಳು ಬೇರೆ ಬೇರೆ ಆಗ್ಬಿಡ್ತಾವೆ. ಹೀಗಾಗಿ ಇಲ್ಲಿಯ ಚಲನೆಯ ಸ್ವರೂಪ ಅಂದ್ರೆ ಜನತಾ ಜನಾರ್ದನದ ಸ್ವರೂಪ, ಇದು ಒಂದು ರೀತಿಯಲ್ಲಿ ಊರ್ಧ್ವಮುಖಿ ಚಲನೆಯ ಸ್ವರೂಪದ್ದು ಅಂತ ನಮಗೆ ಅನ್ಸುತ್ತೆ. ಆದ್ರೆ ಅದು ಊರ್ಧ್ವಮುಖ ಚಲನೆಯ ಸ್ವರೂಪದ್ದು ಅಲ್ಲ, ಅದು ತುಂಬಾ ಸಂಕೀರ್ಣವಾದ ಚಲನೆಯ ಸ್ವರೂಪದ್ದು ಅಂತ ನನಗನ್ಸಿದೆ. ಹೀಗಾಗಿ ನನಗನ್ಸೋದು ಊರ್ಧ್ವಮುಖಿ ಚಲನೆ ಮತ್ತು ಅಧೋಮುಖಿ ಚಲನೆಯ ಈ ಸಾಮಾಜಿಕ ಪ್ರಕ್ರಿಯೆ ಏನಾಗ್ಬೇಕಾಗಿದೆ, ನಾವು ನಮ್ಮದೇ ಆದಂತಹ ನಡೆಯನ್ನ ರೂಪಿಸಿಕೊಳ್ಳುವಂತಹ ಸಂದರ್ಭದಲ್ಲಿ ನಾನು ಏನು ಹೇಳಿದ್ನೋ, ಸೌಹಾರ್ದತೆಯನ್ನ ರೂಪಿಸಬಲ್ಲ ಮೂಲಭೂತ ಮಾರ್ಗಗಳು ಅಂತ ನಾನು ಏನ್ ಹೇಳಿದ್ನೋ ಆ ಮಾರ್ಗಗಳನ್ನ ಮುಂದಿಟ್ಕೊಂಡ್ಬಿಟ್ಟು ನಮಗೆ ಈ ಊರ್ಧ್ವಮುಖ ಚಲನೆ ಅಥವಾ ಅಧೋಮುಖಿ ಚಲನೆ ಇವೆರಡನ್ನೂ ಅನುಸರಿಸದೆ ಮಧ್ಯಂತರದ ಒಂದು ಮಾರ್ಗವನ್ನ ಇಟ್ಕೊಂಡ್ಬಿಟ್ಟು ಚಲಿಸಿದ್ದೇ ಆದರೆ ಈ ಆಲೋಚನಾ ಕ್ರಮವನ್ನ ನಮ್ಮ ಸಮಾಜದಲ್ಲಿ ನಾವು ಬಿತ್ತೋದಕ್ಕೆ ಪ್ರಯತ್ನ ಪಟ್ಟಿದ್ದೇ ಆದ್ರೆ ಹೆಚ್ಚು ಹೆಚ್ಚು ಜನಗಳು ಮನುಷ್ಯತ್ವದ ನೆಲೆಯಲ್ಲಿ ನಿಂತು ಮಾತನಾಡುವ ಕೆಲಸ ಆರಂಭವಾಗುತ್ತೆ. ಎದೆಗೆ ಎದೆಗಳು ಬೆಸೀತಾವೆ. ಹೇಗೆ ಕೈಗೆ ಕೈಯನ್ನ ಕಟ್ಟಿ ಮಾನವ ಸರಪಳಿಯನ್ನ ನಾವು ಕಟ್ಟಿದ್ದೇವೆಯೋ ಹಾಗೆ ಇವುಗಳ ಮೂಲಕ ಎದೆಗೆ ಎದೆಗೆ, ಎದೆಯಿಂದ ಎದೆಗೆ ಬೆಸುಗೆಯನ್ನ ಹಾಕಿ ನಾವು ಎಲ್ಲರನ್ನ ಪರಸ್ಪರ ಪ್ರೀತಿಸುವ ಗುಣ ಕಂಡುಕೊಳ್ಳುವುದಕ್ಕೆ ಸಾಧ್ಯ ಇದೆ ಅಂತ ನನಗನ್ಸುತ್ತೆ. ಕೊನೆಯದಾಗಿ ನಾನು ನಮ್ಮ ಭಾರತ ಅಥವಾ ನಮ್ಮ ನಾಡು ಅಖಂಡ ನಾಡು ಮತ್ತು ಅಖಂಡತ್ವದ ಸಾಮರಸ್ಯದ ಬದುಕು ನಮ್ಮದು ಆಗಬೇಕು ಅಂತ ಅನ್ನುವ ಹಾಗಿದ್ದಲ್ಲಿ ಈ ಸಾಮರಸ್ಯಕ್ಕೆ ಬಹುತ್ವ ಅನ್ನುವಂಥದ್ದು ಮೂಲ ಮಂತ್ರ ಆಗಬೇಕು ಅನ್ನುವ ಅಭಿಪ್ರಾಯ ನನ್ನದು ಕೂಡ. ಹೀಗೆ ಆಗಿದ್ದೇ ಆದಲ್ಲಿ, ಇಂಥ ನಡೆಗಳನ್ನ ನಾವು ಅನುಸರಿಸಿಕೊಂಡು ಹೋಗಿದ್ದೇ ಆದಲ್ಲಿ ಶಾಂತಿಯ ತೋಟ ನಾವು ನಿರ್ಮಾಣ ಮಾಡುವುದರಲ್ಲಿ ಯಶಸ್ವಿ ಆಗ್ತೇವೆ ಅಂತ ನಾನು ಅನ್ಕೊಂಡು.